ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮೀಶೋದಲ್ಲಿ ಮತ್ತು ಯೂಟ್ಯೂಬಲ್ಲೇ ಇದು ಉಂಡೆ ಫೇಮಸ್ ಆಗಿ ಹೋಗ್ಬಿಟ್ಟಿದೆ, ಇನ್ಸ್ಟಾಗ್ರಾಮಲ್ಲೂ ಅಂತೆ. ನಾನು ಅದೇ ಹೇಳಿದ್ನಲ್ಲ, ಮೀಶೋದು ವೀಡಿಯೋ ಮಾಡಿದ್ದೆ ಒಂದು, ಮೀಶೋದಲ್ಲಿ ತರಿಸ್ದೆ. ನನಗೆ ಇದಿಷ್ಟು ಚಿಕ್ಕದ್ರಲ್ಲಿ ಹೇಗೆ ಒಂದು ಲಕ್ಷ ಹಿಡಿಯುತ್ತೆ ಅಂತ ಗೊತ್ತಿಲ್ಲ. ನೂರು, ಇನ್ನೂರು, ಐನೂರು ಇದೆ. ನಾವು ಹಾಕಿದ್ಮೇಲೆ ಟಿಕ್ ಮಾರ್ಕ್ ಹಾಕ್ಬೇಕಂತೆ ನಾವು ಹಾಕಿರೋದು. ಆವಾಗ ಏನು ಪ್ರಯೋಜನ ಬಂತು? ಯಾಕೆ ಅಂದರೆ ನಮ್ಮ ಹತ್ರ ಅವಾಗ ಎಷ್ಟು ದುಡ್ಡು ಕೂಡಿಟ್ಟಿದ್ದೀವಿ ಅಂತ ಗೊತ್ತಾಗತ್ತೆ, ಒಂದು ಕುತೂಹಲ ಇರಲ್ಲ. ನನ್ನ ಹತ್ರ ಒಂದು ವಿಡಿಯೋ, ಒಂದು ಉಂಡಿ ಇದೆ, ತೋರಿಸ್ತೀನಿ ನೋಡಿ. ಬರೇ ವಿಡಿಯೋ ವಿಡಿಯೋ ಅನ್ನೋದೇ ಆಗೋಗುತ್ತೆ ನನಗೆ. ನೋಡಿ, ಇದು ಬಿಂದಿಗೆ ಥರದ ಉಂಡಿ ತೊಗೊಂಡಿದ್ದೀನಿ. ಇದರಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ, ಹಾಂ, ನಿಜವಾಗ್ಲೂ ಗೊತ್ತಿಲ್ಲ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾಯಿನೂ ಹಾಕ್ತೀನಿ, ನೂರು ರೂಪಾಯಿ, ಐನೂರು ರೂಪಾಯಿ ಇದೆಲ್ಲ ಹಾಕ್ತೀನಿ. ಹಾಂ, ಹಾಕಿದ್ಮೇಲೆ ಒಂದ್ಸರಿ ಏನಾಯಿತು, ತುಂಬೋಗಿತ್ತು. ಒಂದು ಕಾಯಿನೂ ಒಳಗೋಗ್ತಾ ಇರಲಿಲ್ಲ, ತುಂಬೋಗಿತ್ತು ದೇವ್ರ ದಯದಿಂದ. ಮೊದಲು ನಾವು ಒಂದೇನಾದರೂ ಉಂಡಿ, ಅವಾಗ ಮಣ್ಣಿನ ಉಂಡಿ ಬರ್ತಾ ಇತ್ತು. ಆ ಮಣ್ಣಿನ ಉಂಡಿ ಇನ್ನೂ ತುಂಬಿರಲ್ಲ, ಆಗಲೇ ಅದನ್ನು ಒಡೆಯೋದು, ದುಡ್ಡು ಬೇಕಾಗತ್ತೆ ಮನೆ ಖರ್ಚಿಗೆ, ಅದಕ್ಕೆ ಇದಕ್ಕೆ ಅಂತ ತುಂಬ ಎಲ್ಲರೂ ಅಷ್ಟೇ. ಯಾರು ನನ್ನ ಲೈಫಲ್ಲಿ ಇವತ್ತವರೆಗೂ ನಾನು ಒಂದು ಉಂಡಿ ತುಂಬಿಸಿರ್ಲಿಲ್ಲ. ಮೊನ್ನೆ ತುಂಬಿತ್ತು ಈ ಉಂಡಿ. ಅದಕ್ಕೆ ನನಗೆ ಯಾಕೋ ಈ ಉಂಡಿ ಮೇಲೆ ತುಂಬ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಸೀಳ್ ಸೀಳ್ ಮಾಡಲಿಲ್ಲ. ಮೊದಲು ನಾವೇನು ಮಾಡ್ತಿದ್ವು, ಮಣ್ಣಿನ ಉಂಡಿ ತುಂಬ ಡಿಸೈನ್ದೆಲ್ಲ ಸಿಗೋದು, ಮೂಸಂಬಿ, ಆಪಲ್ಲು, ಆಮೇಲೆ ದಾಳಿಂಬೆ ಎಲ್ಲ ಥರ ಸಿಗೋದು. ನಾವೆಲ್ಲ ತೊಗೊಂಡು ಬಂದಿದ್ವು ಚಿಕ್ಕೋರು ಇರಬೇಕಾದ್ರೆ. ಇದು ತಂದಮೇಲೆ ಯಾಕೋ ತುಂಬಿತು. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇದು ಉಂಡೆ ತುಂಬಿಸಿದ್ದು. ಹಾಗಾಗಿ ಯಾಕೋ ಬಿಸಾಕಕ್ಕೆ ಮನ್ಸು ಬರಲಿಲ್ಲ. ನಾನೇನು ಮಾಡಿದೆ, ಹಳೇದೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದೇ ವೀಡಿಯೋ ಬೇಡ, ಇವತ್ತು ಬೇರೆ ಸ್ಪೆಷಲ್ ಒಂದು ವೀಡಿಯೋ ಇದೆ, ಅದಕ್ಕೋಸ್ಕರ ಇಲ್ಲಿ ಓಪನ್ ಮಾಡಿದೆ. ಓಪನ್ ಮಾಡಿ ಇಲ್ಲಿಂದ ಎಲ್ಲ ದುಡ್ಡು ತಕ್ಕೊಂಡೆ, ಅದು ಯೂಸ್ ಮಾಡಿದೆ. ಆಮೇಲೆ ಏನು ಮಾಡಿದೆ, ಈ ಯೂಸ್ ಆ್ಯಂಡ್ ಥ್ರೋ ಡಬ್ಬಿಗಳು ಬರುತ್ತಲ್ಲ ಹೋಟೆಲ್ದು, ಅದ್ರದ್ದು ಮುಚ್ಚಳ ಇರುತ್ತೆ, ಆ ಮುಚ್ಚಳನ ಸುಟ್ಟುಬಿಟ್ಟು ಅದ್ರದ್ದು ರಸ ಹಾಕ್ಕೊಂಡು ಬಂದೆ ರಸ ಹಾಕ್ಕೊಂಡು ಬಂದೆ. ಈಗ ನೋಡಿ ಬಿದ್ದೋಗಲ್ಲ, ಏನೂ ಆಗಲ್ಲ. ನೋಡಿ ಕಾಣಿಸುತ್ತೆ, ಹತ್ರದಿಂದ ತೋರಿಸ್ತೀನಿ. ಅದ್ರದ್ದು ನೋಡಿ ದಾರ ಥರ ಪ್ಲಾಸ್ಟಿಕ್ದು ಎಳೆನೂ ಬಂದಿದೆ. ಅದು ಇನ್ನೊಂದ್ಸರಿ ಮಾಡಿ ತೋರಿಸ್ತೀನಿ, ಇದು ಫುಲ್ ಆದಮೇಲೆ ತಿರ್ಗಾ ಮಾಡಿ ತೋರಿಸ್ತೀನಿ. ಅದಕ್ಕೆ ಯಾಕೋ ಇದು ತುಂಬ ನನಗೆ ಅದೃಷ್ಟ, ಯಾಕಂದರೆ ಫುಲ್ ಆಗಿದ್ದು ಫಸ್ಟ್ ಟೈಮ್ ಐವತ್ತೊಂದು ವರ್ಷಕ್ಕೆ ಒಂದು ಉಂಡಿನ ಫಸ್ಟ್ ಮಾಡಿದ್ದು, ಫುಲ್ ಮಾಡಿದ್ದು. ಅದಕ್ಕೆ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನು ತರಿಸ್ದೆ. ನಾನು ಹೇಳ್ದೆ ರಿಟರ್ನ್ಗೆ ಹಾಕ್ತಾ ಇದ್ದೀನಿ ಅಂತ. ರಿಟರ್ನ್ಗೆ ಹಾಕೋ ಮುಂಚೆ ಒಂದು ವೀಡಿಯೋ ಮಾಡೋಣ. ನಮ್ಮ ವಾಗ್ಮಿ, ನನ್ನ ಮುದ್ದು ಕಂದ ಇದ್ದಾಳಲ್ಲ, ನನ್ನ ಮೊಮ್ಮಗಳು, ಅವಳಿಗೆ ಹೇಳ್ಬಿಟ್ಟಿದ್ದೆ, ಕಂದ ನಿನ್ಗೊಂದು ಉಂಡಿ ತರಿಸ್ಕೊಡ್ತೀನಿ ಕಂದ, ನನ್ಗಾದಾಗ ನಾನೇ ಕೊಡ್ತೀನಿ, ಅದಕ್ಕೆ ಉಂಡಿಗೆ ದುಡ್ಡು ಹಾಕು ಅಂತ ಹೇಳಿದ್ದೆ. ಅವಳು ಆಯಿತು ಬೇಬಿ ಅಂತ ಹೇಳಿದ್ಲು. ಅದಕ್ಕೆ ನನ್ನ ತಂದೆ ಇದು ಹೇಳಿದ್ನಲ್ಲ, ಯಾಕೋ ಬೇಡ ಅನ್ನಿಸ್ತು. ಅವಳು ನನಗೆ ಗ್ರೀಟಿಂಗ್ ಕಾರ್ಡ್ ಕೊಡೋದು ಕೊಡೋದು ಜಾಸ್ತಿ. ಏನೇನೋ ಬರೀತಾಳೆ, ಏನೇನೋ ನಾನು ನಿನಗೆ ಯೂಟ್ಯೂಬ್ ಅಂದರೆ ಇಷ್ಟ ಅಲ್ವಾ ಅಂತ ಯೂಟ್ಯೂಬ್ ಡ್ರಾಯಿಂಗ್ ಮಾಡ್ತಾಳೆ, ಲವ್ you ಅಂತಾಳೆ. ಒಂದು ದೊಡ್ಡ ಗೊಂಬೆ ನಾನು ಈ ಥರ ಗಂಟು ಹಾಕ್ಕೊಳ್ಳೋದು ಜಾಸ್ತಿ. ಒಂದೊಂದ್ಸರಿ ಇಲ್ಲಿರುತ್ತೆ ಗಂಟದು, ಆ ಗಂಟು ಇರೋದು ನಾನು, ಚಿಕ್ಕೋಳು ಅವಳು ಅನ್ನೋ ಥರ ನೋಡಿ ಈ ಥರ ಎಲ್ಲ ಮಾಡಿಕೊಡ್ತಾಳೆ ನನಗೆ. ಈ ಗಂಟು ಈ ಗಂಟಿರೋದು ನಾನು, ಇದು ಅವಳು, ಈ ಥರ ಎಲ್ಲ ನನಗೆ ಬರೆದು ಕೊಡ್ತಾಳೆ. ನಾನು ಅದನ್ನೆಲ್ಲ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವಳು ಪ್ರೀತಿಯಿಂದ ಕೊಡ್ತಾಳೆ, ಬರ್ದಿರ್ತಾಳೆ ಅಂತೇಳಿ ನಾನು ಹಾಗೆ ಇಷ್ಟು ಇದೆ ನನ್ನ ಹತ್ರ ಅವಳು ಬರೆದು ಕೊಡೋದು. ನಾನು ಓದಾಗೆಲ್ಲ ಬರ್ಕೊಡ್ತಾಳೆ. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಫಸ್ಟ್ ಟೈಮ್ ಕಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ನಾನೇ ಒಂದು ಉಂಡಿ ರೆಡಿ ಮಾಡಿದೆ, ಅವಳು ಬೇಜಾರು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ. ನೋಡಿ ಇಷ್ಟೊತ್ತು ಬರ್ದೆ ಗೊತ್ತಾ, ಇದು ಬರ್ದೆ ನೋಡಿ, ಸೇಮು ಹೇಗಿದೆಯೋ ಆಗ ಸೇಮ್ ಬರ್ದೆ, ಸ್ವಲ್ಪ ದೊಡ್ಡದು ಮಾಡಿದೆ. ಈಗ ಬರ್ದೆ. ಇದು ಒಂದು ರೆಟ್ಟಿನ ಬಾಕ್ಸು, ಈ ಥರ ಬಾಕ್ಸು, ಈ ಥರ ಬಾಕ್ಸ್ಗೆ ಈ ಥರ ಬರ್ದೆ. ಅವಳಿಗೆ ಹೇಳ್ಬಿಟ್ಟಿದ್ದೆ ನಾನು ಉಂಡಿ ತಂದು ಕೊಡ್ತೀನಿ ಅಂತ, ಇನ್ನು ಬೇಜಾರು ಮಾಡ್ಕೊಳ್ತಾಳಲ್ಲ ಅಂತ. ನೋಡಿ ಅವಳು ಬರ್ದು ಕೊಟ್ಟಿರೋದ್ರಲ್ಲೇ ಕಟ್ ಮಾಡಿದೆ. ನಾನು ಯೂಟ್ಯೂಬು ಅಂತೇಳಿ, ನಾನು ಯೂಟ್ಯೂಬ್ ಉಸಿರು ಅಂತ ಅವಳಿಗೆ ಹೇಳ್ತಾ ಇರ್ತೀನಲ್ಲ, ಅವಳು ಗೊತ್ತಾಗಿ ಯೂಟ್ಯೂಬ್ ಚಿತ್ರ ಬರ್ದು ಕೊಟ್ಟಿದ್ಲು, ಅದನ್ನು ಬರ್ದೆ. ಆಮೇಲೆ ಅದೇನೋ ಲವ್ you ಅಂತ ಬರ್ದಿದ್ಲು, ಅದಕ್ಕೆ ಯು ತೆಗ್ದಿಲ್ಲ ಅಂಟಿಸ್ದೆ. ಇಲ್ಲಿ ದುಡ್ಡು ಹಾಕೋದಕ್ಕೆ ಉಂಡಿ ಥರ ಮಾಡಿದೆ, ಲವ್ you ಅಂತ ಬರ್ದೆ, ಅದಕ್ಕೆ ಕುಂದನ್ನೆಲ್ಲ ಅಂಟಿಸ್ಕೊಟ್ಟಿದ್ಲು, ಅದನ್ನು ಕಟ್ ಮಾಡಿದೆ. ನೋಡಿ ಇದನ್ನು ಅವಳೇ ಬರ್ದು ಕೊಟ್ಟಿದ್ಲು ಈ ಥರ ವಾಗ್ಮಿ ಅಂತ ಉಲ್ಟಾಗ ಕಾಣಿಸುತ್ತೆ, ಸರಿಗೆ ತೋರಿಸ್ತೀನಿ. ವಾಗ್ಮಿ ಅಂತ ಈ ಥರ ಬರೆದು ಕೊಟ್ಟಿದ್ಲು ನನಗೆ, ಸ್ಟಿಕ್ಕರೆಲ್ಲ ಅಂಟಿಸಿ ಕೊಟ್ಟಿದ್ಲು ಕುನ್ ಇದು. ಅದಕ್ಕೆ ನಾನೇನು ಮಾಡಿದೆ, ಅದನ್ನೆಲ್ಲ ಕಟ್ ಮಾಡಿ ನನಗೆ ಬಂದಂಗೆ ತುಂಬ ಅಂದರೆ ತುಂಬ ಕೆಲಸ, ಅದ್ರ ಮಧ್ಯನ ಅವಳಿಗೊಂದು ಖುಷಿ ಆಗಲಿ ಅಂತ ಈ ಥರ ಬರೆದಿದ್ದೀನಿ. ಇಲ್ಲೇ ಪೆನ್ ಸಿಕ್ಸೋದಕ್ಕೆ ರೆಡ್ಡದ್ದು ಮತ್ತು ಎಲ್ಲೋನೇ ಪೆನ್ ಮಾಡಿದ್ದೀನಿ. ಪೆನ್ನಲ್ಲಿ ಇಲ್ಲಿ ಸಿಕ್ಸೋ ಥರ ಐಡಿಯಾ ಮಾಡಿದೆ. ಇಲ್ಲಿ ದುಡ್ಡು ಹಾಕೋದಕ್ಕೆ ದುಡ್ಡು ಇನ್ನೂ ನೀಟಾಗಿ ಮಾಡ್ಬೋದಿತ್ತು, ಟೈಮ್ ಇಲ್ಲ, ಆದರೂ ಮಾಡಿದೆ. ಇಲ್ಲಿ ದುಡ್ಡು ಹಾಕೋದಕ್ಕೆ ಮಾಡಿದ್ದೀನಿ. ನೂರು ನೂರು ಎರಡು ನೋಟ್ ಹಾಕೋಣ ಅಂತ ಹೇಳಿ ಹೊಡೆದಿದ್ದೀನಿ. ನೂರು ನೂರು ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಅವಳಿಗೆ ಗಿಫ್ಟ್ ಕಳ್ಸೋಣ ಅಂತ ಮಾಡಿದ್ದೀನಿ. ಚೆನ್ನಾಗಿದೆಯಾ ನೋಡಿ, ಈ ಥರ ಮಾಡಿದ್ದೀನಿ. ಹೇಗನ್ನಿಸ್ತು ಈ ಉಂಡಿಗೂ ಈ ಉಂಡಿಗೆ ಹೇಗನ್ನಿಸ್ತು ಅಂತ ನೋಡಿ. ಏನೋ ಅವಳು ಖುಷಿ ಪಡ್ತಾಳೆ ಅನ್ನೋದಕ್ಕೋಸ್ಕರ ಅವಳಿಗೆ ಮಾಡಿಕೊಟ್ಟಿರೋ ಗ್ರೀಟಿಂಗ್ನೇ ಕಟ್ ಮಾಡಿ ಹೇಗೇಗೋ ಮಾಡಿ ಅವಳದೇ ಹೆಸ್ರು ಅಂಟಿಸಿ ಮಾಡಿದ್ದೀನಿ. ಇಷ್ಟ ಆಯಿತಾ ನೋಡಿ. ಇವಾಗ ದುಡ್ಡು ಹಾಕ್ತೀನಿ. ನೋಡಿದ್ರಲ್ಲ ಈ ಥರ ಇಲ್ಲಿ ಹೀಗೆ ನೂರು ನೂರದ್ದು ಎರಡು ನೋಟು, ಅದನ್ನು ನಾನು ರೆಡ್ ಇಂಕಲ್ಲಿ ಹಾಗೆ ಒಡೆಯೋದು ಬೇಡ, ಹಾಗೆ ಹಾಕೋಣ ಅಂತ ಇಲ್ಲಿಂದ ಹಾಕ್ತೀನಿ. ಹಾಂ, ಎರಡು ನೋಟು ಹಾಕಿದ್ದೀನಿ. ಈಗ ಪೆನ್ ಇಲ್ಲೇ ಇಟ್ಟಿದ್ದೀನಿ. ಇದನ್ನು ಇವಾಗ ಇನ್ನೂರು ರೂಪಾಯಿ ನೋಟು ಒಂದು ಹಾಕ್ತೀನಿ. ಇನ್ನೂರು ರೂಪಾಯಿದು ತಿದ್ದುತ್ತೀನಿ. ನಾನೇನು ಹಾಕ್ತೀವಿ ಅದನ್ನು ತಿದ್ದೋಣ ಅಂತ, ಒಡೆಯೋದು ಬೇಡ ಅಂತ ಅನ್ನಿಸ್ತು ನನಗೆ. ಇನ್ನೂರು ರೂಪಾಯಿ ನೋಟೊಂದು ಹಾಕ್ತೀನಿ. ಇದು ನಮ್ಮ ವಾಗ್ಮಿ ದುಂಡಿ, ನಾನು ಅವಳಿಗೆ ಕಳಿಸ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ನನಗೆ, ಯಾವ ಯಾವ ಉಂಡೆ ಇಷ್ಟ ಆಯಿತು, ಇದಿಷ್ಟ ಆಯಿತಾ, ಇದಿಷ್ಟ ಆಯಿತಾ, ಇದಿಷ್ಟ ಆಯಿತು, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಟೈಮಿತ್ತು, ಆಗಲಿಲ್ಲ. ಯಾವ್ದು ಇಷ್ಟ ಆಯಿತು ಅಂತ ನನಗೆ ಹೇಳಿ. ಇದು ನನ್ನ ಉಂಡೆ, ಇದು ರಿಟರ್ನ್ ಹಾಕೋ ಉಂಡೆ, ಇದು ನಮ್ಮ ವಾಗ್ಮಿ ಗುಂಡಿ ನಾನು ಮಾಡಿರೋದು. ಇದು ತುಂಬಿದ ಮೇಲೆ ನಾನು ಹೇಗೆ ಆಯಿತು ಅಂತ ಆದಷ್ಟು ಬೇಗ ತುಂಬಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಿಸಾದ್ಮೇಲೆ ನಾನು ಹೇಗಾಯಿತು ಅಂತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ನನಗೆ ಯಾವ ಉಂಡೆ ಇಷ್ಟ ಆಯಿತು ಅಂತ ಇದರಲ್ಲಾದರೆ ಲೆಕ್ಕ ಗೊತ್ತಾಗತ್ತೆ. ನಾನ್ನೂರು ರೂಪಾಯಿ ಹಾಕಿದ್ದೀವಿ ಅಂತ ಲೆಕ್ಕ ಗೊತ್ತಾಗುತ್ತೆ. ಇದರಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಇದರಲ್ಲಿ ಒಂದು ಜಾಸ್ತಿನೇ ಇದೆ, ತುಂಬ ಜಾಸ್ತಿನೇ ಇದೆ. ಆದರೆ ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ, ಈ ಲೆಕ್ಕನೇ ಇಲ್ಲ. ಇದರಲ್ಲೂ ಲೆಕ್ಕ ಗೊತ್ತಾಗುತ್ತೆ, ಇದರಲ್ಲೂ ಲೆಕ್ಕ ಆಗುತ್ತೆ, ಇದರಲ್ಲಿ ಲೆಕ್ಕ ಗೊತ್ತಾಗಲ್ಲ ಅಲ್ವಾ? ಯಾವ ಉಂಡೆ ಇಷ್ಟ ಆಯಿತು ಅಂತ ನನಗೆ ಹೇಳಿ. ಇದೊಂದು ಸಣ್ಣ ವೀಡಿಯೋ ಮಾಡಿದೆ ನಾವು ವಾಗ್ಮಿಗೋಸ್ಕರ, ವಾಗ್ಮಿಗೋಸ್ಕರ ಮಾಡಿದೆ, ನನ್ನ ಮೊಮ್ಮಗಳಿಗೋಸ್ಕರ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.